ಹಾಯ್, ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಹೆಂಗಿದ್ದೀರಿ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿನ್ರಿ. ನಾನು ಸಖತ್ತಾಗಿದ್ದೀನಿ ರೀ ಸ್ನೇಹಿತರೆ. ಇದು ನೋಡ್ರಿ, ಬೆಳಗ್ಗೆನೇ ನಾನು ಬೇಗನೆ ಎದ್ದೀನಿ ರೀ. ಅಂದ್ರೆ ಬೇಗ ಅಂದ್ರೆ ಆರೂವರೆಗೆ ಎದ್ದೀನಿ ರೀ, ಅಷ್ಟೊಂದೇನು ಬೇಗ ಅಲ್ಲ. ಬೆಳಗ್ಗೆನೇ ಎದ್ದ ತಕ್ಷಣ ನಾನು ಬ್ಲಾಗ್ನ ಶುರು ಮಾಡಿಬಿಟ್ಟೀನಿ ರೀ ನಾನು. ಸ್ನೇಹಿತರೆ, ನಾನು ನೋಡ್ರಿ ಕಸ ಹೊಡ್ಲಿಕತ್ತೀನಿ. ನಾನು ನೋಡ್ರಿ ಕಂಪೌಂಡು ಸ್ವಲ್ಪ ದೊಡ್ಡದಾದ್ರಿ ಇದು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ ಕಸ ಹೊಡೆದು. ಹಾಗಾಗಿ ಕೆಲವೊಂದು ತುಣುಕುಗಳನ್ನು ಅಷ್ಟೇ ಮಾತ್ರ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ ಎಲ್ಲನೂ. ಯಾಕಂದ್ರೆ ತುಂಬ ಹೊತ್ತಾಗತ್ತೆ ರೀ, ಒಂದು ಇಪ್ಪತ್ತು ನಿಮಿಷ ಆದರೂ ಅದು ಕಸ ಆಗ್ತದೆ. ಹಾಗಾಗಿ ಸುಮ್ಮ ಕೆಲವೊಂದು ತುಣುಕುಗಳು ಮಾತ್ರ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ. ಅಷ್ಟು ನಾನು ಶೇರ್ ಮಾಡ್ಕೊಳಕ್ಕಂತೂ ಆಗಂಗಿಲ್ಲ, ಕಂಪೌಂಡು ದೊಡ್ಡದದ್ರಿ, ಫಸ್ಟ್ ರೌಂಡೆಲ್ಲ ಕಸ ಹೊಡಿಬೇಕಾಗುತ್ತೆ ಇದನ್ನೆಲ್ಲ. ಅದಕ್ಕೆ ನಾನು ಕೆಲವೊಂದು ತುಣುಕುಗಳಷ್ಟೇ ಮಾತ್ರ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸ್ನೇಹಿತರೆ, ಬರ್ರಿ ಇವತ್ತಿನ ವಿಡಿಯೋದಾಗ ಏನದಂತ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಈ ವಿಡಿಯೋನ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈ ವಿಡಿಯೋನ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿತ್ತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಆಮೇಲೆ ಈ ವಿಡಿಯೋದಲ್ಲಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಇದು ನೋಡ್ರಿ ಸೂರ್ಯನ ಬೆಳಕು ನಮ್ಮ ಕಿಟಕಿಯಿಂದ ಹೆಂಗೆ ಹಾದು ಬರಾಕತ್ತೈತ್ರಿ. ಅದೆಷ್ಟು ಅದೇನೋ ಭಾಳ ಇಷ್ಟ ಆತ್ರಿ ನಂಗೆ, ಹಾಗಾಗಿ ಅದನ್ನು ಸ್ವಲ್ಪ ನಾನು ಶೂಟ್ ಮಾಡಿದ್ದೀನಿ ರೀ. ಹಾಗೆ ನಾನು ಹೊರಗಡೆ ಹೋಗ್ಬಿಟ್ಟು ನೋಡಿದೆ, ಎಷ್ಟು ಚಂದ ಕಾಣ್ಸಾಕತ್ತೈತ್ರಿ ಬೆಳಗಿಂದು ಮುಂಜಾನೆ. ಮುಂಜಾನೆ ನೋಡ್ರಿ ಎಷ್ಟು ಸಂಪಾಗಿರುತ್ತೆ, ಎಷ್ಟು ಲವಲವಿಕೆ ಅನ್ಸುತ್ತಲ್ರಿ. ಹಾಗಾಗಿ ನಾನು ಸ್ವಲ್ಪ ಶೂಟ್ ಮಾಡಿದ್ದೀನಿ ರೀ ಅದನ್ನು.
ಇದು ಸಾಮಾನು ನೋಡ್ರಿ, ಬಂದ ತಕ್ಷಣ ನಾವು ಹಾಗೆ ಬರೀ ಇಡೋ ಯಾವ ಡಬ್ಬಿ ಸಿಗ್ತಾವೆ ಹಂಗೆ ಸುಮ್ಮನೆ ಇಡೋದು ಮಾಡಿದ್ವಿ, ಸರಿಯಾಗಿ ಜೋಡಿಸಿರ್ಲಿಲ್ಲ. ಅದಕ್ಕಾಗಿ ಬೆಳಗ್ಗೆನ ಸ್ವಲ್ಪ ಟೈಮ್ ಸಿಕ್ಕದಂತ ಹಾಗಾಗಿ ಇನ್ನೂ ಮಕ್ಕಳೆಲ್ಲ ಮಲಗಿದ್ರು ಅಲ್ರಿ, ಹಾಗಾಗಿ ಸ್ವಲ್ಪ ನಾವು ಅವು ಒಂಥರ ಲೆವೆಲಾಗಿ ಜೋಡಿಸ್ಬೇಕು ಅಂತ ನಾನು ಮುಂಜಾನೆ ಸ್ವಲ್ಪ ಶುರು ಮಾಡಿದ್ದೀನಿ ರೀ. ಅದೇನು ನೋಡ್ರಿ ಸ್ನೇಹಿತರೆ, ಯಾವಾಗಲೂ ನನಗೆ ಮನೆಗೆ ಹೋದ್ರೂ ಕೂಡ ಪೇಪರ್ ಹಾಕಿ ಇಡೋದು ಅದೊಂದು ಅಭ್ಯಾಸ ಆಗ್ಬಿಟ್ಟದ್ರಿ. ಅದು ಪೇಪರ್ ಹಾಕಿ ಇಟ್ರೇನೆ ಒಂಥರ ನೀಟ್ ಕಾಣಿಸ್ತದ ಅಂತ ನಂಗೆ ಅನಿಸ್ತದ್ರಿ. ಯಾವಾಗೂ ಹಾಗೆ ಇಡಂಗಿಲ್ಲ ರೀ ನಂಗೆ, ಅದಕ್ಕೆ ಪೇಪರ್ ಹಾಕೇ ಇಡ್ತೀನಿ ರೀ. ಪ್ರತಿ ಸಲ ನಾನು ಯಾವ ಮನೆಗೆ ಹೋದ್ರೂ ಪೇಪರ್ ಹಾಕೇ ಇಡ್ತೀನಿ ರೀ. ಪೇಪರ್ ಹಾಕಿದ್ರೆ ಅದೇನೋ ಒಂಥರ ಚಂದ ಕಾಣಿಸ್ತದ ಅನ್ನೋ ನನಗೊಂದು ನಂಬಿಕೆ ರೀ, ಒಂಥರ ಸ್ವಚ್ಛ ಅನ್ನಿಸ್ತದೆ ರೀ. ಅದಕ್ಕೆ ನಾನು ಪೇಪರ್ ಹಾಕಿ ಇಡಾಕತ್ತೀನಿ ರೀ. ಅವು ಎಲ್ಲಿ ಎಲ್ಲಿ ಬೇಕಲ್ಲಿ ಹೆಂಗೆ ಬೇಕು ಹಂಗೆ ಇಟ್ಬಿಟ್ಟಿದ್ದೇವೆ ರೀ. ಬಂದು ಬಂದ್ಗಳೇನ ನಾವು ಕೈಗೆ ಸಿಕ್ಕ ಡಬ್ಬಿ ಇಡೋದು, ಕೈಗೆ ಮತ್ತೆ ಯಾವ ಸಿಗ್ತದೆ ಆ ಡಬ್ಬಿ ಇಡೋದು, ಹಿಂಗೆ ಮಾಡಿದ್ದೇವೆ ರೀ. ಯಾವ ಲೆವೆಲಾಗ ಒಟ್ಟು ನಾವು ಜೋಡಿಸಿರ್ಲೇ ಇಲ್ಲ. ಅದಕ್ಕೆ ಇವತ್ತು ಹೆಂಗೂ ಟೈಮ್ ಸಿಕ್ಬಿಡು ಅಂತೇಳಿ ಜೋಡಿಸ್ಕೋತ ನಿಂತಿದ್ದೀನಿ ನೋಡಿರಿ ಇವತ್ತು ನಾನು.
ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಅಂತೂ ಎಲ್ಲ ಜೋಡಿಸಿಟ್ಟಿನಿ ರೀ. ಆದರೂ ಹೆಂಗಿಟ್ರೂ ಯಾಕೋ ಸಾಮಾನು ಕೂಡಕತ್ತಿಲ್ಲ ಅಂತ ಅನ್ನಿಸ್ತ್ರಿ. ಅಂದ್ರೆ ಸಾಮಾನು ಭಾಳ ಆಗ್ಬಿಟ್ಟಾವಲ್ರಿ, ಅದಕ್ಕೆ ಇವೆಲ್ಲ ಡಬ್ಬಿ ಎಲ್ಲ ಇದು ಇದಾವಲ್ರಿ, ಇಲ್ಲಿ ಇಟ್ಟಿದ್ದೆ ನಾನು. ಇಲ್ಲಿ ಯಾಕೋ ಅಷ್ಟೊಂದು ಎಲ್ಲ ಯಾವ ಸರಿಯಾಗಿ ಕೂಡಲಿಲ್ಲ ರೀ, ಅವು ಭಾಳ ಆಗ್ತಾವಲ್ರಿ ಡಬ್ಬಿ, ಹಾಗಾಗಿ ಇಲ್ಲಿ ಸರಿಯಾಗಿ ಕೂಡಲಿಲ್ಲ. ಅದಕ್ಕೆ ನಾನು ಮತ್ತೆ ವಾಪಸ್ ನಾನು ಮ್ಯಾಲಿಟ್ಟೆ, ನಂಗೆ ಡಬಲ್ ಕೆಲಸ ಆದಂಗೆ ಆಯ್ತು ರೀ. ಬೆಳಗ್ಗೆ ನಾನು ಎದ್ದ ತಕ್ಷಣ ಶುರು ಮಾಡಿದ್ದೆ, ಅವಾಗಿಂದ ಇದು ಇದು ಇವಾಗ್ಲಿಂದ ಈಗ ಇದನ್ನೇ ಮಾಡತ್ತೀನಿ ರೀ. ಸ್ನಾನ ಅದು ಏನೂ ಮಾಡಿಲ್ಲ ಇನ್ನಕ್ಕಾದರೂ ನಾನು. ಈಗ ವಾಪಸ್ ಇಷ್ಟಂತೂ ಇಟ್ಟಿನಿ ರೀ. ಅಲ್ಲಿ ಇದು ಅದು ಆ್ಯಕ್ಚುಲಿ ಇದು ಕಪಾಟ್ ರೀ, ಅದು ಬಟ್ ಡಬ್ಬಿ ಇಡ್ಲಿಕ್ಕಂತಲೇ ಅವ್ರು ಮಾಡಿದ್ದು. ಅದು ಡಬ್ಬಿ ಇಡಕ್ಕೆ ಮಾಡಿದ್ರು. ಅಂದರೆ ಈ ಮನೆಗೆ ಎಲ್ಲಿ ಜಗಲಿ ಮಾಡಿಲ್ಲ ರೀ ಅವರು. ಹಾಗಾಗಿ ನಾವು ಇದನ್ನು ದೇವ್ರು ಇಡ್ಲಿಕ್ಕೆ ಅಂತ ನಾವು ಜಗಲಿ ಮಾಡ್ಕೊಂಡ್ವಿ. ಇದು ದಕ್ಷಿಣ ದಿಕ್ಕಾಗತ್ತೆ ರೀ, ಆದರೂ ಇರಲಿ ಮತ್ತು ದೇವ್ರನ್ನ ಎಲ್ಲಿ ಇಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇಲ್ಲಿ ಜ ದೇವ್ರನ್ನ ಮಾಡ್ಕೊಂಡೆ. ಇಲ್ಲಿ ಕೆಳಗೆ ಖಾಲಿ ಉಳಿತಲ್ಲ ಇಟ್ಕೋಬೇಕು ಅಂತ ಅಂದ್ಕೊಂಡೆ. ಭಾಳ ಡಬ್ಬಿ ಏನು ಇಡಂಗಿಲ್ಲ ರೀ ಇದು ಎಲ್ಲ. ಇಲ್ಲಿ ಮ್ಯಾಲಿನೆಲ್ಲ ಅಷ್ಟು ಅಂತೂ ಇಲ್ಲಿ ಇಡಂಗಿಲ್ಲ. ಇಟ್ಟಿದ್ದೆ ನಾವು ಒಂದು ಸಲ ಒಂಥರ ಆಯ್ತು ರೀ, ಅದು ಗಲೀಜು ಗಲೀಜು ಕಂಡಂಗೆ ಆಯಿತು. ವಾಪಸ್ ನಂಗೆ ಯಾಕೋ ಮನಸ್ಸಿಗೆ ಬರಲಿಲ್ಲ. ಈ ಥರ ಅಂತೂ ಇಟ್ಟೀನಿ ರೀ. ಇಲ್ಲೆಲ್ಲ ಇಡಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ಪೈಪ್ ಅದ್ರಿ, ಅಲ್ಲೆಲ್ಲ ಪೈಪ್ ಬಂದ್ಬಿಟ್ಟದ, ಹಾಗಾಗಿ ಈ ಡಬ್ಬಿಯಲ್ಲಿ ಇಡ್ಲಿಕ್ಕೆ ಬರೋಂಗಿಲ್ಲ. ಅದಕ್ಕೆ ಇಲ್ಲಿಂದ ನಾನು ಹಿಂಗೆ ಇಟ್ಕೊಂಡೆ. ಇಷ್ಟಂತೂ ಆಗ್ಯದ್ರಿ ಇದು. ಈಗ ಬಂದಾಗಿಂದ ಬರೀ ನಮ್ಗೆ ಇಷ್ಟೇ ಇದು ಆಕತ್ತದ್ರಿ ಮನ್ಯಾಗ ಎಲ್ಲ ಜೋಡಿಸೋದೆಲ್ಲ ಆಗಾಕತ್ತದ ನೋಡಿ. ಇಷ್ಟಂತೂ ಇಟ್ಕೊಂಡೀನಿ ರೀ. ದೇವ್ರದ್ದೆಲ್ಲ ಇಷ್ಟೆಲ್ಲ ತೊಗೊಂಬಂದು ಇಲ್ಲೇ ಇಟ್ಕೊಂಡಿನಿ. ಇನ್ನೂ ಸ್ನಾನ ಮಾಡಿಲ್ಲ, ಹೊತ್ತಾಗ್ಯದ, ಸ್ನಾನ ಮಾಡ್ಬೇಕು ಈಗ. ಸೆಲ್ಫ್ ಅಂತೂ ಇಲ್ಲಿ ಹಾಕ್ಕೊಂಡೇನಿ ರೀ. ಮ್ಯಾಲೆ ಹಿಂಗೆ ಮ್ಯಾಲೆ ಇಡ್ಲಿಕ್ಕಂತೂ ಬಾಂಡೆ ಇಡ್ಲಿಕ್ಕಂತೂ ಬರೋಂಗಿಲ್ಲ. ಅಂದ್ರೆ ಅದು ಮೇಲೆ ಇದಾಗ್ಯದ್ರೆ ಹತ್ತು ಹತ್ಕೊಂಡ್ಬಿಟ್ಟದ ಹಂಗೆ. ತಳಗೆ ಮಾಡಿ ಹಾಕ್ಬೇಕಂದ್ರೆ ಎಲ್ಲೂ ಮಳೆ ಇಲ್ಲ, ಹಾಗಾಗಿ ಅಲ್ಲೊಂದು ಗೂಟ ಅಂತಾರಲ್ರಿ ನಮ್ಮ ಕಡೆ ಎಲ್ಲ ಗೂಟ ಅಂತಾರೆ ಅದಕ್ಕೆ. ಹಾಗಾಗಿ ನಾನು ಅಲ್ಲೇ ಹಾಕ್ಕೊಂಡಿದ್ದೆ. ಇಷ್ಟೇ ಇದು ಇಟ್ಕೊಂಡೀನಿ. ಇವಾಗ ಇಷ್ಟೆಲ್ಲ ಇಲ್ಲಿ ಒಲೆ ಬಿಟ್ಟಾರ್ರಿ ಅವರು. ಈ ದೊಡ್ಡ ಡಬ್ಬಿ ಅಂತ ನಾವು ಒಲೆ ಅಂತ ಯೂಸ್ ಮಾಡಂಗಿಲ್ಲ ರೀ. ಹಾಗಾಗಿ ಡಬ್ಬಿ ಹಿಟ್ಟಿನ ಡಬ್ಬಿ ಎಲ್ಲ ಅಲ್ಲಿ ಇಟ್ಕೊತೀನಿ. ಇದೊಂದು ನಮ್ಮದು ಕಟ್ಗಿದು ಕಪಾಟ್ ಇತ್ತು ರೀ. ಇವೆಲ್ಲ ಸುಮ್ಮ ಸದ್ಯಕ್ಕಂತೂ ಇಟ್ಕೊಂಡಿನಿ ರೀ. ಬರ್ಬರ್ತಾ ನೋಡಬೇಕಲ್ಲ ಹೆಂಗೆ ಹೆಂಗೆ ಆಗ್ತದಂತ. ಸದ್ಯಕ್ಕೆ ಇವನ್ನೆಲ್ಲ ಇಲ್ಲೆಲ್ಲ ಇಷ್ಟು ಇರಲಿ ಅಂತ ಇವಾಗ ಇಟ್ಕೊಂಡೀನಿ ನಾನು. ಇವತ್ತು ಬೆಳಗಿನ ಇದನ್ನ ನಡ್ಸೀನಿ ರೀ ಅವೆಲ್ಲ. ಏನು ಏನು ಕೆಲಸ ಎಲ್ಲ ಆಗವಲ್ದು, ಬರೀ ಇವಾಗ ಮನೆ ಜೋಡ್ಸೋದಾಗ್ತದೆ ನಮ್ಗೆ ಬಂದಾಗಿಂದ. ಅವೆಲ್ಲ ಮನೆ ಇದ್ದವು ರೀ, ಅವೆಲ್ಲ ಹಂಗೆ ಅಲ್ಲೇ ಇಟ್ಬಿಟ್ಟಿನಿ. ಸದ್ಯಕ್ಕಂತ ಇರಲಿ ಅಂತ ಇಟ್ಕೊಂಡಿನಿ. ನನಗೆ ಯಾವಾಗ ನಿವಾಂತ ಆಗ್ತದೋ ಅವಾಗೆಲ್ಲ ಮತ್ತೆ ನಾನೇನಾದರೂ ನೀಟ್ ಮಾಡ್ಕೋತೀನಿ.
ಇವಾಗೆಲ್ಲ ಇಷ್ಟೆಲ್ಲ ಮಾಡಿ ನೋಡ್ರಿ. ಇನ್ನೂ ದೇವ್ರ ಪೂಜೆ ಏನೂ ಇಲ್ಲ, ಸ್ನಾನ ಎಲ್ಲ ಹೊತ್ತಾಗ್ಬಿಟ್ಟದ. ಇವಾಗ ಸ್ನಾನ ಮಾಡ್ತೀನಿ ಫಸ್ಟ್ ನಾನು. ಇಷ್ಟೊತ್ತವರೆಗೆ ಬರೀ ಇವೆಲ್ಲ ಜೋಡ್ಸೋದೇ ಆಗಿಬಿಟ್ಟದ್ರಿ ನಂಗೆ. ನಿನ್ನೆ ಅಂತೂ ನಾ ನಿನ್ನೆ ರಾತ್ರಿವರೆಗೂ ಬೆಡ್ರೂಮೆಲ್ಲ ಅವೆಲ್ಲ ಇದ್ರೊಳಗೆ ಬಟ್ಟೆ ಎಲ್ಲ ಜೋಡ್ಸೋದಾತ್ರಿ ನಂಗೆ. ಇವತ್ತಂತೂ ಇಷ್ಟು ಮಾಡಿದೆ. ಇನ್ನೂ ಇನ್ನೂ ಕೆಲಸ ಆಗ್ತದ್ರಿ, ಇನ್ನೂ ಕೈ ಹಿಡಿತದ. ನಮ್ಮ ಸ್ವಲ್ಪ ಸಾಮಾನು ಭಾಳ ಅದಾವೆ ರೀ, ಹಿಂಗಾಗೆಲ್ಲ ದೊಡ್ಡ ದೊಡ್ಡ ಬೋಗಣಿ ಒಳಗೆಲ್ಲ ಒಳಗೆಲ್ಲ ಬಾಂಡೆ ಹಾಕಿಟ್ಟೀನಿ ರೀ. ಹಂಗೆ ಇಟ್ರೆ ಮತ್ತೆಲ್ಲ ಕಡೆ ಜಾಗ ಆಗುತ್ತಂತ ಒಳಗೆಲ್ಲ ಹಾಕಿಟ್ಟೀನಿ. ಇಷ್ಟೆಲ್ಲ ಮಾಡೀನಿ ರೀ. ಇವಾಗ ಏನೂ ಕೆಲಸ ಇಲ್ಲ, ಸ್ನಾನಕ್ಕೆ ಹೋಗ್ಬೇಕು ಈ ಸದ್ ನಾನು. ಸ್ನಾನ ಮಾಡಿ ಮುಂದೆ ದೇವ್ರ ಪೂಜೆ ಮಾಡ್ತೀನಿ. ಮಾಡಿಬಿಟ್ಟು ಇದು ವ್ಲಾಗ್ನ ಮತ್ತೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ರೀ. ಏನ ಯಾರು ಕೊಟ್ರ?
ಚೋಳೆಪಲ್ಲಿ ಅವ್ರ ಅಕ್ಕಲ್
ಅಂಕಲ್ ಕೊಟ್ಟರು, ಆಂಟಿ ಕೊಟ್ಟರು.
ಅಂಟಿ ಕೊಟ್ರು.
ಹ್ಞೂ. ಸ್ನಾನ ಯಾವಾಗ ಮಾಡೋದು?
ಬಾ
ಸ್ನಾನ
ಇಲ್ಲಿ ತಿನ್ನೋದು.
ಸ್ನಾನ ಸ್ನಾನ ಮಾಡಪ್ಪ, ಲೇಟ್ ಆಗ್ತದಾ?
ಏ ಅಣ್ಣ ಬಂದ ತಿನ್ನು ಮುಟ್ಟ.
ಹ್ಞೂ.
ಈ ಬರ್ತಾನ,
ಅಣ್ಣ ಸಂಜೆಗೆ ಬರ್ತಾನ?
ಈ ಸಂಜೆ ಬರ್ತಾನ.
ಹ್ಞೂ.
ಬಾ.
ಇನ್ನೂ ಸ್ನಾನ ಮಾಡ್ಬೇಕ್ರಿ. ತಿನ್ಕೋತ ಕೂತಿ ಓನರ್ ಕೊಟ್ಟು ಕಳ್ಸಿದ್ರಂತ.
ಎಲ್ಲಾರು
ಹ್ಞೂ, ಓನರ್ ಅವರು ಓನರ್ ಅವರು.
ಅರುಣರ ಅಲ್ಲ, ಬಾಯಿಂದ ಕಡಿ ಆಯತ ಕಡಿಬೇಕು.
ಹ್ಞೂ ಹ್ಞೂ
ಕೈ ಕೊಡಂಗ ಇದು
ಹ್ಞೂ. ಸ್ನಾನ ಮಾಡೋದು ಯಾವಾಗ?
ನೀವು ಮಾಡೋದ್ ಬೇಡ, ಅಲ್ಲಿ ಕರ್ಕೊಂಡೇನ.
ಹ್ಞೂ ತಗೋ ತಗೋ, ಅದು ಬಿಡು ಬಾಯಂದು. ನಮ್ಮ ಕಡೆ ಸುಲ್ಗಾಯಿ ಅಂತಾರೆ ನೋಡ್ರಿ ಇವಕ್ಕೆಲ್ಲ, ಸುಲ್ಗಾಯಿ ಅಂತೀವಿ.
ಸುರ್ಗಡಿ.
ನೀವೇನಂತೀರಿ ಕಮೆಂಟ್ ಮಾಡಿರಿ. ಸುಲ್ಗಾಯಿ ಅಂತಾರೆ ಇದಕ್ಕೆ, ಸುಲ್ಗಾಯಿ ನಾವು ಅಂತೇವ್ರಿ, ನೀವೆಲ್ಲ ಏನಂತೀರಿ? ನಮ್ಮ ಉತ್ತರ ಕರ್ನಾಟಕ ಎಲ್ಲ ಸೈಡೆಲ್ಲ ಸುಲ್ಗಾಯಿ ಅಂತ ಅಂತಂತೀವಿ ನಾವು.
ಕನ್ನಡ ಕನ್ನಡ ಹ್ಮ್ ಕನ್ನಡ ತಾಸು, ಕನ್ನಡ ತಾಸು,
ಹ್ಞೂ, ಕರ್ ಕರ್ನಾಟಕ ನೋಡಿ, ಕರ್ನಾಟಕ ಅಂತ್ರಿ ಸಮ ಹೇಳ್ತಾರೆ. ಹ್ಞೂ, ಕರ್ನಾಟಕ ತ್ರಾಸ.
ಕನ್ನಡ ಕನ್ನಡ ಇಕ್ಕಿ.
ಹ್ಞೂ ಹ್ಞೂ
ಚೋಳ
ಹ್ಞೂ ಹ್ಞೂ. ಮನೆ ಶಿಫ್ಟ್ ಮಾಡೋದು ಎಷ್ಟೊಂದು ಕಷ್ಟ ಅದ ಅಂತಂದ್ರೆ ರೀ, ನನಗಂತೂ ಸಾಕಾಗ್ಬಿಟ್ಟದ. ಮನೆ ಶಿಫ್ಟ್ ಮಾ ಅಲ್ಲಿ ಸಾಮಾನು ತರೋದು ಹೆಂಗೋ ಆಯಿತು, ಇಲ್ಲಿ ಹೊಸ ಮನೆ ಜೋಡ್ಸೋದು ಭಾಳ ಕಷ್ಟ ಆಗ್ತದೆ.
ತೈ ಕೊಟ್ಟಿಲ್ಲ.
ಹ್ಞೂ, ತಕೋತೀನಿ. ಹೊಸ ಮನೆಗೆ ಬಂದ ತಕ್ಷಣ ಸಾಮಾನು ಜೋಡ್ಸೋದು ದೊಡ್ಡ ಕಷ್ಟ ಆಗ್ತದೆ ರೀ. ನಾ ಬೆಳಗ್ಗೆಯಿಂದ ನಿಂತೀನಿ, ಇನ್ನೂ ಮುಗಿಯಲ್ದು. ಇನ್ನು ಬೆಡ್ರೂಮ್ನಾಗ ಇಟ್ಟೇವಿ, ಸರಿ ಇಟ್ಟಿಲ್ಲ, ಸ್ವಲ್ಪ ಜೋಡಿಸ್ಬೇಕಷ್ಟೇ. ನೈಟ್ ಆಗಿತ್ತು, ರಾತ್ರಿ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿನಿ ರೀ. ನೋಡ್ರಿ ಇಲ್ಲಿ ಕಾಣಿಸ್ತಾವಲ್ರಿ, ಇನ್ನೂ ಸ್ವಲ್ಪ ಜೋಡಿಸ್ಬೇಕು ಅವನಷ್ಟೇ. ಅದೇ ಹೆಂಗಾರ ಇಟ್ಕೊಂಡಿವಿ, ಒಂದೇ ಲೆವೆಲಿಂದ ಜೋಡಿಸ್ಕೊಂಡು ಬರ್ಬೇಕು.
ತೈ ನಂದು ಒಳಗೆ ಕೂತೀನಿ.
ನನಗೆ ಮನೆ ಖಾಲಿ ಮಾಡೋದು ಏನೂ ಅನ್ಸಂಗಿಲ್ಲ ರೀ, ಗಾಡ್ಯಾಗ ತಂದು ತಂದು ಒಗದು ಬಿಡ್ತೇವೆ.
ಮಮ್ಮಿ
ಹೊಸ ಮನೆಗೆ ಬಂದ ತಕ್ಷಣ ಏನಾಗ್ಬಿಡ್ತಾರೆ, ಅವೆಲ್ಲ ಬಿಚ್ಚಿ ಬಿಚ್ಚಿ ವಾಪಸ್ ನಾವು ಜೋಡಿಸ್ಬೇಕಲ್ಲ, ದೊಡ್ಡ ದೊಡ್ಡ ಎಲ್ಲ ಹಿಡಿದು ಹೋಗ್ತವೆ ನೋಡ್ರಿ ನಮ್ಗೆ.
ಮಮ್ಮಿ ತೈ
ನಾನು ಒಂದು ತಿಂತೀನಿ,
ತಿನ್ ಮತ್ತೆ.
ಮತ್ತು ನಂಗೆ ಕೊಡೋಲ್ಲ.
ಇದು ಇದು ಇಬ್ರು ತಿನ್ಬೇಕು ಅಯ್ಯ.
ಹ್ಞೂ ಒಂದ ತಿಂದೆ. ಸ್ನಾನ ಮಾಡಿ ಬರೋಣ ಬಾ.
ಇದು ತಿನ್ ಭಾಳ ಮುಟ್ಟು.
ಬಟ್ಟೆ ತೊಳಿದ.
ಮತ್ತೆ ಅನ್ನ ಸಂಜೆಗೆ ಬಂದ್ರೆ ತಿನ್ನು ಹೋಗ್ಸಕ್ ಬಂದ್ಬಿಡ್ತಾವ. ಏ, ಅದು ನಂಗೆ ಅದೇ ಬೇಕು.
ಇದು ಅಂತದೇ ಅದು ನೋಡಿ. ಹ್ಞೂ
ಚಾಲಿ ಬೇಕು ಮ್ಯಾಗೆ.
ಹ್ಞೂ
ಇದು
ಇವಾಗ ನೋಡ್ರಿ, ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟೊಂದು ಪೂಜೆ ಇದು ಮಾಡಲಿಲ್ಲ ರೀ, ಅಷ್ಟು ದೀಪ ಹಚ್ಚಿದೆ.
ಮಮ್ಮಿ
ಯಾಕಂದ್ರೆ ಮಧ್ಯಾಹ್ನ ಆಗಿಬಿಟ್ಟಿತ್ರಿ, ಟೈಮ್ ಭಾಳ ಆಗಿತ್ತಲ್ಲ, ಹಂಗಾಗಿ ದೀಪ ಅಷ್ಟು ಹಚ್ಚೀನಿ. ಏನೋ ಅಷ್ಟೊಂದು ಇದು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಪೂಜೆ ಅಂತ ಈಗೇನು ಮಾಡೋದ್ರಿ, ಮಧ್ಯಾಹ್ನ ಆಗಿಬಿಟ್ಟದಲ್ಲ.
ಯಪ್ಪು ಮತ್ತೆ ಕೂತ್ಕೊತೀನಿ.
ಇಷ್ಟು ದೀಪ ಹಚ್ಚಿಬಿಟ್ಟಿನಿ ರೀ ನಾನು.